ನಡಿ ನಡಿ, ಆಚೆಗೆ ನಡಿ. ನನ್ನ ಮಗಳು ಭಾಳ ಹಾಳು ಮಾಡಿ ಅವಳನ್ನ ಮೂರು ದಾರ ಕುಲ್ಸಿದ್ಯಲ್ಲ, ಏನು ಮಾಡ್ಬೇಕು ಇವಾಗ ಅವಳು?
ಏನಾಯ್ತಂತ ಇವಾಗ ನೀನು? ಯಾಕೆ ಇವಾಗ?
ಅಯ್ಯೋ, ಇವಳು ಏನೋ ಮಾಡ್ತಾಳಲ್ಲಮ್ಮ. ಥು.
ಏನಾಯ್ತು ಅಂಬುಜಿ? ಹಾಂ, ಏನಾಯ್ತು?
ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ನೀನು ಸುಮ್ಮನೆ ನಿಂತಿದ್ಯಲ್ಲ. ನನ್ನ ಮಗಳು ಭಾಳ ಹಾಳಾಯ್ತು. ಅವನು ಹೋಗಿ ಅವಳ ಬೇರೆಯವಳ ಜೊತೆಗೆ ಅವನಂತೆ.
ಮಾತಾಡೋಣ ಮಾತಾಡೋಣ ಮಾತಾಡೋಣ. ಸರಸ್ವತಮ್ಮ, ಬಾಮ್ಮ ಇಲ್ಲೇ ಬಾ, ಬಾಮ್ಮ, ನಾನಿದ್ದೀನಿ ಬಾಮ್ಮ, ನಾನಿದ್ದೀನಿ ಬಾ.
ಲಪ್ಪ, ಯಾಕೆ ಕೆಮ್ತಾ ಇದೀಯಾ?
ಯಾಕೂ ಇಲ್ಲ ಬಾಮ್ಮ, ಬಾ ಬಾ. ಯಾಕೆ ಗಂಧ ಅಳ್ತಾ ಇದೆಯಾ? ನಾನಿದ್ದೀನಿ ಮಗನೇ, ನಾನಿದ್ದೀನಮ್ಮ. ನನ್ನ ಪ್ರಾಣ ಇರೋವರೆಗೂ ನಿನ್ನನ್ನು ಹಂಗಾಗಿ ಕಣ್ಣು ನೋಡ್ಕೊತೀನಿ. ನೀನು ಅಳ್ಬೇಡಮ್ಮ, ನಿನ್ನ ಕಣ್ಣಾಗ ನೀರು ಬರೋದು ನನ್ನ ಕೈಲಿ ನೋಡೋಕ್ಕಾಗಲ್ಲಮ್ಮ. ಅಳ್ಬೇಡ ನೀನು, ಏನು ಮಾಡೋಕ್ಕಾಗಲ್ಲ. ಅಳ್ಬೇಡ ಮಗನೇ, ನಾನಿದ್ದೀನಮ್ಮ, ಅಳ್ಬೇಡ. ಯಾಕೆ ಅಳ್ತೀಯ? ಹಾಂ, ನಾನು ನೋಡ್ಕೊತೀನಿ ನಿನ್ನ. ನೀನು ಯಾವತ್ತೂ ಅಳ್ಕೂಡ್ದು, ನಾನಿದ್ದೀನಿ. ಬೆಳ್ಳಗಿರೋದೆಲ್ಲ ಹಾಲು ಅನ್ಕೊಂಡ್ರಲ್ಲ, ನಮ್ಮದೇ ತಪ್ಪು. ನೀನು ಧೈರ್ಯವಾಗಿರ್ಬೇಕಮ್ಮ, ಧೈರ್ಯವಾಗಿರಬೇಕು. ನೋಡ್ದಾ ನಿಮ್ಮಮ್ಮನೋ? ಹಾಂ, ನಿಮ್ಮಮ್ಮನ ನೋಡಿ ಆದರೂ ಕಲ್ಕೊ, ಧೈರ್ಯವಾಗಿರಬೇಕು. ನೀನೇನಾದರೂ ಧೈರ್ಯವಾಗಿರ್ತಿದ್ದೆ ಅಂದರೆ ಮಕ್ಕಳ ಜೀವನ ಹಾಳಾತೈತೆ. ಏನು ಬರ್ತದ ಅದನ್ನೆಲ್ಲ ಅನುಭವಿಸ್ತಾ ಇರಬೇಕು. ಅಳ್ಕೂಡ್ದು ನೀನು.
ನಾನು ಆವಾಗಿಂದ ಅದೇ ಹೇಳ್ತಾ ಇದ್ದೀನಣ್ಣ, ಮಕ್ಕಳಿಗೋಸ್ಕರನಾದ್ರೂ ಬದುಕಮ್ಮ, ಅವ್ನಿಗೆ ಹೋದ್ರೆ ಹೋತಾನೆ. ನೀನು ಇವತ್ತೇನಾದ್ರೂ ಕ್ಷಮಿಸಿದೀಯ ಅಂತಂದ್ರೆ ನಾಳೆ ಬೆಳಗ್ಗೆ ಅವನು ಇನ್ನೂ ಒಂದು ತಪ್ಪು ಮಾಡ್ತಾನೆ. ಏನೋ ನೆನ್ತಿ ಒಂದೆರಡು ಮಾತು ಅಂತ ಬಿಡು, ಸುಮ್ಮನೆ ಆತಾಳೆ ಅಂತ. ನೀನು ಅವನ್ನ ಕ್ಷಮಿಸ್ಬೇಡ ಅಂತ ನಾನು ಅದೇ ಧೈರ್ಯ ಹೇಳ್ತಾ ಇದ್ದೀನಿ. ರೂಪನೂ ಹೇಳ್ತಾವಳೆ, ಅವಳು ಅಳೋದಂತೂ ನಿಲ್ಲಿಸ್ತಾ ಇಲ್ಲ.
ಸರಸ್ವತಮ್ಮ, ನನ್ನ ಮಾತು ಕೇಳಲ್ಲ ನೀನು? ಹಾಂ,
ಹೇಳಲಪ್ಪ, ಕೇಳ್ತೀನಿ. ಏನ್ ಮಾಡಕ್ಕಲ್ಲಪ್ಪ ನಾನು?
ಧೈರ್ಯವಾಗಿರಬೇಕು, ಧೈರ್ಯವಾಗಿರಬೇಕು. ನೀನು ಹಿಂಗೆ ಅಳ್ಕೂಡ್ದು. ನೀನು ಹತ್ತಿದೆ ಅಂದರೆ ಎಳೆ ಮಕ್ಕಳು ತಿಕ್ಕು ತೋಚಲ್ಲ. ನೀನು ನಗ್ನಗ್ತಾ ಇರಬೇಕು, ಮಕ್ಕಳನ್ನ ಸಾಕ್ಬೇಕು ನೀನು. ಈಗ ಏನು ಕಮ್ಮಿ ಆಗೈತೆ ನಿಂಕ? ಹಾಂ, ಹೋದ್ರೆ ಹೋದ್ನು, ಬಿಟ್ಟಾಕೋ.
ನಗುಲಪ್ಪ, ನಗು.
ಬಿಟ್ಬಿಡ್ಬೇಕಿನ್ನ, ಬಿಟ್ಬಿಡ್ಬೇಕು.
ಲಪ್ಪ, ನಗು ಇನ್ನು ಬರಲ್ಲ, ನನ್ನ ಜೊತೆಗಿರಲ್ಲ.
ಬರ್ತಾನೆ, ಇರ್ತಾನೆ, ಎಲ್ಲೋತಾನೆ ಹಾಳಾಗಿ ಬರ್ತಾನೆ. ಆದರೆ ನೀನು ಮಾತ್ರ ಅವನ್ನ ಕ್ಷಮಿಸ್ಕೊಡ್ದು. ಎಲ್ಲೂ ನಾಶವಾಗಿ ಹೋಗಲ್ಲ, ಬರ್ತಾನೆ ಅವನು. ಅವನ ಕಾಲು ಕಸ್ಕಿನ ಕಡೆಯಾಗಿ ನೋಡಬೇಕು. ನಾನು ನಿನ್ನಂಗೆ ಕ್ಷಮಿಸಿ ಕ್ಷಮಿಸಿ ಇವತ್ತು ಈ ಸ್ಥಿತಿನಾಗಿದ್ದೀನಿ. ಅವ್ರು ಆಡ್ದಂಗೆಲ್ಲ ಆಡಿ ಆಡಿ ನನ್ನ ಪರಿಸ್ಥಿತಿ ನಿನಗೆ ಬರ್ಕೂಡ್ದು. ನೀನು ಧೈರ್ಯವಾಗಿರ್ಬೇಕು. ಇವತ್ತು ಸಣ್ಣ ತಪ್ಪು ಮಾಡ್ದು, ನಾಳೆ ದೊಡ್ಡ ತಪ್ಪು ಮಾಡ್ತಾನೆ.
ಅಳ್ಬೇಡಮ್ಮ, ನನ್ನ ಕೈಲಿ ನೋಡೋಕ್ಕಾಗಲ್ಲ ನೀನು ಅಳೋದು. ಅಳ್ಬೇಡ ಮಗನೇ, ನಾನಿದ್ದೀನೋ, ನಾನಿದ್ದೀನಿ, ನಾನು ಸಾಕ್ತೀನಿ ನಿನ್ನ.
ಲಪ್ಪ, ನಂಗ ಮಾತಾಡಕ್ಕ ಬರಲ್ಲ, ಓದಕ್ಕ ಬರಲ್ಲ, ಬಡಿಯಕ್ಕ ಬರಲ್ಲ, ನೋಡಕ್ಕ ತಣ ಇಲ್ಲ ಅಂತ ತಾನೇ ನಗು ನನ್ನ ಬಿತ್ತಿಟ್ಟು ಒತ್ತ ಇಡೋದು.
ಯಾರಿಗೋಸ್ಕರನೋ ಯಾಕಮ್ಮ, ಯಾರಿಗೋಸ್ಕರನೋ ಯಾಕೆ ಬದಲಾಗ್ಬೇಕು ನಾವು? ನಾವು ನಾವಾಗೇ ಇರೋಣ, ಬೇರೆಯವ್ರಿಗೋಸ್ಕರ ಬದಲಾಗೋದು ಬೇಕಾಗಿಲ್ಲ. ನಾವು ಬೇಕಂತಂದರೆ ಅವರೇ ಬದಲಾಗಿ ಬರ್ತಾರೆ. ನೀನು ಹಂಗೆಲ್ಲ ಕೆಟ್ಟ ಆಲೋಚನೆ ಮಾಡ್ಕೂಡ್ದು. ನೀನು ಚೆನ್ನಾಗೇ ಇದೆಯಾ, ನಿನಗೂ ಬುದ್ಧಿ ಐತೆ, ಮಕ್ಕಳನ್ನ ಸಾಕೋದಷ್ಟು ಕೆಪಾಸಿಟಿನೂ ಅದೇ. ನೀನು ಮಾತ್ರ ದುಡುಕಿ ಯಾವ ನಿರ್ಧಾರನೂ ತಗೊಂಡು ಕೂಡ್ದು. ಮಕ್ಕಳನ್ನೇನು ಮಾಡ್ತೀಯಾ ಹೇಳು?
ನನ್ನ ಮಕ್ಕಳು.
ಅದನ್ನೇ ನಾನು ಹೇಳ್ತಾ ಇರೋದು, ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ನೀನು ಬದುಕಬೇಕು, ಮಕ್ಕಳಿಗೋಸ್ಕರ ನೀನು ಬದುಕಬೇಕಮ್ಮ, ಬದುಕೇಬೇಕು. ನಿನಗೋಸ್ಕರ ಅಲ್ಲಿದ್ರು ಮಕ್ಕಳಿಗೋಸ್ಕರನಾದರೂ ಬದುಕೇಬೇಕು.
ಅವಳು ಹಂಗಳ್ತಾವಳೆ, ಏನು ಎತ್ತ ಅಂತ ಕೇಳ್ದಿರಾ ನಿಂತ್ಕೊಂಡಿದ್ಯಲ್ಲ ನೀನು, ನೀನೇ ಮನುಷ್ಯನ ಏನೋ?
ನಾನು ಸಾಕ್ತೀನಮ್ಮ ನಿನ್ನನ್ನು. ಇಲ್ಲ ಇಲ್ಲೇ ಇದ್ಬಿಡು, ನಾನು ಸಾಕ್ತೀನಿ ನಿನ್ನನ್ನು, ಆಯಿತಾ? ಸಾವಿತ್ರಮ್ಮನ ಜೊತೆಗಿದ್ದು ಬಿಡಮ್ಮ.
ನಾನಿಲ್ಲಿ ಇರಲ್ಲಪ್ಪ, ನಂದು ಮನೆ ಅದಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ.
ನಿನ್ಗೆ ಎಲ್ಲಿ ಇಷ್ಟ ಬರ್ತದೋ ಅಲ್ಲಿರಮ್ಮ, ಆಯಿತಾ? ಎಲ್ಲಿಷ್ಟ ಬರ್ತದೋ ಅಲ್ಲಿರು ನೀನು.
ನಾನು ಅಲ್ಲೇ ಇರ್ತೀನಿಲ್ಲಪ್ಪ.
ಆಯ್ತು, ಅಲ್ಲೇ ಇರುವ, ನಿಮ್ಮಮ್ಮ ನಿನ್ನ ಜೊತೆಗಿರ್ತಾಳೆ, ನಿಮ್ಮ ಗುಂದೊಡಮ್ಮನ ಹೋಗಿ ಬರ್ತಾ ಇರ್ತಾಳೆ, ಆಯಿತಾ? ತೋಟದ ಯೋಚನೆ ಏನು ಇಕ್ಕೊಂಬೇಡ ನೀನು, ನಾವು ನೋಡ್ಕೊಂತೀರಿ ತೋಟ. ಹಾಂ.
ಹಂಗೆ ಮಾಡ್ರಣ, ಹಂಗೆ ಮಾಡ್ರಿ. ಬುದ್ಧಿ ಕಲಿಸ್ಬೇಕಂತಂದ್ರೆ ನಾವರಷ್ಟು ಧೈರ್ಯವಂತರಾಗಬೇಕು.
ನಾನು ನಮ್ಮ ಮನೆಗೆ ಓದ್ತೀನಲ್ಲಪ್ಪ.
ಬೇಡ ಬೇಡ, ಒಂದೆರಡು ದಿವಸ ಇಲ್ಲೇ ಇರಮ್ಮ, ಆಮೇಲೆ ಹೋಗಿ ಅಂತೆ. ಒಂದೆರಡು ದಿವಸ ಇಲ್ಲೇ ಇರು. ಅಲ್ಲಿ ಒಂಟಿಯಾಗಿದ್ದರೆ ಏನೇನೋ ಆಲೋಚನೆಗಳು ನಿಂಕ. ಇಲ್ಲೇ ಇದ್ದರೆ ನಿಮ್ಮ ಅಮ್ಮನೋ ನಿಮ್ಮ ದೊಡ್ಡಮ್ಮನೋ ನಿಮ್ಮ ಅತ್ತಿಗೆಯವರು ಎಲ್ಲ ಇರ್ತಾರೆ. ನೀನು ಧೈರ್ಯವಾಗಿರಬೇಕು. ನೀನು ಧೈರ್ಯವಾಗಿದ್ರೇ ನಂಗೆ ನೆಮ್ಮದಿ, ಇಲ್ಲ ಅಂತಂದರೆ ನನಗೆ ನೆಮ್ಮದಿ ಇಲ್ಲ. ನನ್ನ ಮಗಳಿಗೆ ಏನು ತಿಳಿಯಲ್ಲ, ಕಣ್ಣು ಕಾಣ್ದಿರೋ ಊರು ಕೊಟ್ಟರೆ ಹೆಂಗೋ ಏನೋ ಅಂತ ನಾನು ಆಲೋಚನೆ ಮಾಡಿದ್ನಿ. ಎಲ್ಲ ನಾ ಬೆಂಗಳೂರಿಗೆ ಏನೋ ಕೆಲ್ಸಕ್ಕೆ ಹೋಗ್ಬಿಡ್ತಾನೇನೋ, ವಾರಕ್ಕೆ ಒಂದು ದಿವಸ ಬರ್ತಾನೇನೋ, ನನ್ನ ಮಗಳ ಕತೆ ಹೆಂಗೆ ಅಂತ ಆಲೋಚನೆ ಮಾಡಿ ಊರಾಗೆ ಕೆಲಸ ಕೊಡ್ಸಿದ್ನಿ. ನಮ್ಮ ಕೈಯಾಗ ಹೂವು ಆದಂತ ಅನ್ಕೊಂಡು ನಾನಿದ್ದೀನಿ, ಅದು ನೋಡಿದ್ರೆ ಹಾವಾಗೋಯ್ತು. ನಾನು ಏನಮ್ಮ ಮಾಡಲಿ? ಹಾಂ, ಇಷ್ಟು ದಿನದಿಂದ ಹೂವು ಹೂವು ಅನ್ಕೊಂಡೇ ಇದ್ದೀನಿ, ನನಗೆ ತಿಳಿದ್ರೇ ಆ ಹೂವು ಹಾವಾಗೋಗ್ಬಿಟ್ಟದೆ. ನಾನು ಏನು ಮಾಡಲಿ ಹೇಳಮ್ಮ, ಏನು ಮಾಡಲಿ ನಾನು ಸರಸ್ವತಮ್ಮ?
ಲಪ್ಪ, ನೀನ್ ಬೇಜಾರ್ ಮಾಡ್ಕೊಂಬರಲ್ಲಪ್ಪ, ನೀನ್ ಬೇಜಾರ್ ಮಾಡ್ಕೊಂಬ್ರ. ನಾನು ದೈವಾಗೆ ಇರ್ತೀನಿಲ್ಲಪ್ಪ. ಹ್ಞೂ, ನಾನು ಮತ್ತಿಡುತ್ತ ನಾನ ನಿಂಗೊತ್ತೆ ನಾನ ನಾನು ಇರ್ತೀನಿಲ್ಲಪ್ಪ. ಒಳ್ಳೆ ಓತನ ಬಿರುಳಪ್ಪ.
ಇದು ಮಾತು ಸರಸ್ವತಿ, ಇದು ಮಾತು. ಧೈರ್ಯವಾಗಿರ್ಬೇಕು ನೀನು. ಹ್ಞೂ, ಧೈರ್ಯವಾಗೇ ಇರಬೇಕು. ಆ ಮಾವ.
ಕೃಷ್ಣ ಬಾರ.
ಮಾವ, ರಘುನ ಕರ್ಕೊಂಬಂದಿದ್ದೀನಿ ಮಾವ. ಲೇ, ಯಾಕೋ ಅವನ್ನ ಕರ್ಕೊಂಬಂದಿದ್ದು? ಅಲ್ಲೇ ಬಿಟ್ಟು ಬರಕ್ ಇರ್ಲಿಲ್ಲ ಕೃಷ್ಣ. ಏನಕ್ಕೆ ಕರ್ಕೊಂಬಂದಿರೋದು? ಅವನಿಂದ ಆಗಿರೋ ಅನಾಚಾರಗಳೇ ಸಾಕು. ಏ, ಇಲ್ಲಾಂದ್ರೆ ಸತ್ತೋತೀನಿ ಅಂತ ಹೇಳ್ದ ಅವನೇ. ಹ್ಞೂ, ಇನ್ನು ಅಲ್ಲಿ ಒಬ್ಬನ ಬಿಟ್ಬಿಟ್ಟು ಬಂದು ಮುಂದಕ್ಕೆ ಬೇಜಾರು ಮಾಡ್ಕೊಂಡು ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡೋದು ನಾನು?
ಚಿತ್ತನ್ ಮಾಮ.
ಹ್ಞೂ, ಸತ್ತೋತೀನಿ ನಾನು ಅಂತ ಅವನೇ. ಇನ್ನು ಅವನಲ್ಲಿ ಬಿಟ್ಬಿಟ್ಟು ಬಂದರೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡು ಏನೋ ಕೆಟ್ಟ ಕೆಟ್ಟ ಆಲೋಚನೆ ಮಾಡ್ಕೊಂಡು ಅದಕ್ಕೆ ಬಲವಂತ ಮಾಡಿ ಕರ್ಕೊಂಬನ್ನಿ. ಅಲ್ಲ, ನಾವು ಬರೋ ಪಟ್ಟಿಗೆ ಬಸ್ಸಾಗ ಬಂದ್ಬಿಟ್ಟಿದ್ಯಲ್ಲ ನೀನು. ಅಯ್ಯೋ, ನೀನೇನು ಹಂಗೆ ಏನೋ ಊರ್ಕೋತೀಯನೋ ಅಂತ ನಾನು ಬಂದ್ಬಿಟ್ನೆ. ನೀನು ಸರಿಯಾಗಿದೆ ಬಿಡು ಮಾವ.
ಏನಪ್ಪ, ಏನು ಮಾಡ್ಬೇಕು ಇವಾಗ? ಏನು ಮಾಡ್ಬೇಕು ಹೇಳು.
ಇವಾಗ ಆಗಿದೆ ಆಗೋಯ್ತು ಮಾವ. ನೀನೇನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು ಇಲ್ಲಿಗೆ? ಇನ್ನೂ ಏನು ಹಾಳು ಮಾಡ್ಬೇಕು ಅಂತಿದ್ಯಾ? ಹಾಂ, ನಡಿ ಫಸ್ಟ್ ಇಲ್ಲಿಂದ. ಬರಬೇಡ ನೀನು ನಮ್ಮ ಮನೆ ಹತ್ರಕ್ಕೆ. ನಡಿಯೋ ಇಲ್ಲಿಂದ ನಡಿ. ಎಲ್ಲಾದ್ರೂ ಹಾಳಾಗೋಕ್ಕ. ನಿನ್ನ ಕತೆ ನಮ್ಗೆ ಬೇಕಾಗಿಲ್ಲ, ಆಯ್ತಾ? 26 ಜನ ಕಟ್ಕೋ. ಥೂ, ನಾನು ಇಷ್ಟಿಂದ ನಿನ್ನ ಅಣ್ಣ ಅಣ್ಣ ಅಂತ ಇದ್ದಿದ್ದು, ನೀನಿಂತ ಮೋಸಗಾರನು ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಏನಕ್ಕೆ ಬೇಕಾಗಿತ್ತು ನಿನಗೆ? ಏನಕ್ಕೆ ಬೇಕಾಗಿತ್ತು ಇದೆಲ್ಲನೂ? ರೂಪಾ ಅಮ್ಮ, ಕ್ಷಮಿಸ್ಬಿಡ್ರಿ, ಇದೊಂದೇ ಒಂದ್ಸರಿ ಕ್ಷಮಿಸ್ಬಿಡ್ರಿ, ನಾನು ಇನ್ಯಾವತ್ತೂ ತಪ್ಪು ಮಾಡಲ್ಲ. ನಿನ್ನನ್ನ ಕ್ಷಮಿಸೋದ? ಬೇಕಾಗೇ ಇಲ್ಲ, ಬೇಕಾಗಿಲ್ಲ. ನೀನು ಓದ್ತಾ ಇರ್ಬೇಕು ಇಲ್ಲಿಂದ. ಮಾವ, ಆಗಿದೆ ಆಗೋಯ್ತು. ಮನುಷ್ಯನ ಮೇಲೆ ತಪ್ಪು ಮಾಡೋದು ಸಹಜ ಮಾವ. ನಿಮ್ಮ ಮುಂದೆ ನಿಂತು ಮಾತಾಡೋಷ್ಟು ಯೋಗ್ಯತೆ ನನಗಿಲ್ಲ. ಆದರೂ ನನ್ನ ಕಡೆಯಿಂದ ಒಂದು ಸಲಹೆ ಅಷ್ಟೇ ಮಾವ, ಏನು ಮಾಡೋಕ್ಕಾಗಲ್ಲ. ಈ ಒಂದು ಸರಿ ಕ್ಷಮಿಸ್ಬಿಡ್ರಿ ಮಾವ. ಲೈ ಮುಚ್ಚಲೆ ಬಾಯ್ಲೆ ಕೃಷ್ಣ, ಮುಚ್ಚ ಬಾಯೆ. ಯಾಕಮ್ಮ ಇವಾಗ ಈ ಅಪ್ಪನ ಕ್ಷಮಿಸ್ಬಿಟ್ಟು ಕರ್ಕೊಂಡೋದ್ರೆ ಇವತ್ತು ಅವಳು ಯಾವ ಜೊತೆಗೂ ಮನೆ ಮಾಡ್ಕೊಂಡಿದ್ನು, ನಾಳೆ ಬೆಳಗ್ಗೆ ಇನ್ನೊಬ್ಬಳು ಮದುವೆ ಮಾಡ್ಕೊಂಬರ್ತಾನೆ. ನಾನೇನ್ರು ಒಂದೆರಡು ಮಾತು ಬೈತಾಳೆ, ಸುಮ್ಮನೆ ಆತಾಳೆ ಅಂತ. ಇದೆಲ್ಲ ಬೇಕಾ ನಮ್ಕ? ಬೇಕೇನ ನಮ್ಕ? ಹಾಂ, ಅಯ್ಯೋ ಮಾದೇವ, ಏನ ಮಾದೇವಲ್ಲೇ, ಎಷ್ಟು ಬೆಲೆ ಇದೆ ನಿಂಗಲ್ಲೇ, ಯಾಕೋ ಈ ಕೆಲಸ ಮಾಡಿಬಿಟ್ಟೆ? ನೋಡ್ ಕೃಷ್ಣ, ಸರಸ್ವತಿ ಮನೆಯವ್ರು ಒಪ್ಪಿದ್ರು ನಾನು ಮಾತ್ರ ಒಪ್ಪಲ್ಲ. ಅವನು ಅವಳ ಜೊತೆಗೆ ಇರ್ಕೂಡ್ದಂದ್ರೆ ಇರ್ಕೂಡ್ದು. ನಾನು ಹಿಂಗೆ ಮಾಡಿ ಅಯ್ಯೋ ಬಿಡು, ಒಂದ್ಸರಿ ಏನೋ ತಪ್ಪು ಮಾಡೋರೆ ಬಿಡು ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ ಬಿಟ್ಟು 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 ಇವತ್ತು ನಾನು ಈ ಪರಿಸ್ಥಿತಿನ ಕುತ್ಕೊಂಡಿದ್ದೀನಿ. ಅವ್ರಿಗೆ ನಾನು ದುಡ್ಡಾಗ್ತಾ ಇದ್ದೀನಿ. ನನ್ನ ಪರಿಸ್ಥಿತಿ ಅವಳಿಗೆ ಬರ್ಕೂಡ್ದು. ಇವನು ಅವಳ ಜೊತೆಗಿರೋದು ಬೇಕಾಗಿಲ್ಲ. ಅದೆಲ್ಲ ಇದ್ನಲ್ಲ, ಅಲ್ಲೇ ಇನ್ನೊಬ್ಬ ನಾವೆಲ್ಲ ನಾನು ಕರ್ಕೊಂಬಂದು ಇಕ್ಕಂಡ್ಲಿ. ಬೇಕಾಗಿಲ್ಲ ಇವನು ನಮ್ಕ. ಅವಳು ಹೆಂಗೋ ಜೀವನ ಮಾಡ್ತಾಳೆ, ಅವಳ ಪಾರ್ಕ ಅವಳು. ಮವ್ವ.
ಹೇಳು ಕೃಷ್ಣ.
ಅಣ್ಣ, ನಾನು ಹೇಳ್ತಾ ಇದ್ದೀನಿ, ಅವನ ಪಾರ್ಕ ಅವ್ನು ಬಿಟ್ಬಿಡು. ಅವ್ನು ಎಲ್ಲೇನ ಬದುಕನ್ಲಿ. ಹೆಂಗೋ ಭಿಕ್ಷೆ ಹಾಕಿದ್ಯಲ್ಲ ಒಂದು ಕೆಲಸ, ಆ ಭಿಕ್ಷೆನಾಗ ಬದುಕನ್ಲಿ, ನಿಮ್ಮ ರೂಮ್ದಾಗೆ ಬದುಕನ್ಲಿ ಅವನು. ಅವನ ಪಾರ್ಕ ಅವ್ನು ಬಿಟ್ಬಿಟ್ರಿ, ಅವಳ ಪಾರ್ಕ ಅವಳು ಇರ್ಲಿ. ತಿರ್ಗಾ ತಿರ್ಗಾ ಇದೇ ತಪ್ಪು ಮಾಡ್ತಾ ಇರ್ತಾನಣ್ಣ. ನನ್ನನ್ನು ಕೇಳು, ನಾನು ಹೇಳ್ತೀನಿ ಇವ್ರ ವಂಶ ಹೆಂಗೆ ಅಂತ. ತಿರ್ಗಾ ಇದೇ ತಪ್ಪು ಮಾಡ್ತಾ ಇರ್ತಾರೆ ಅವರು.
ಮುಂದುವರಿಯುವುದು.